Shankarnag ಅವರು ಕನ್ನಡ ಚಿತ್ರರಂಗದಲ್ಲಿ ಈಗ ಅವರೊಂದು ಸಿಗ್ನೇಚರ್ ಸ್ಟೈಲ್ ಆಫ್ ವಾಕಿಂಗ್ ಏನಿದೆ, ಆ ನಡಿಗೆ ಏನಿದೆ, ಒಂದು ಸ್ಟೈಲ್ ಡಾನ್ಸ್ ಆಗಿರ್ಬೋದು, ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ ಹ್ಞೂ
ಇನ್ನು ಒಬ್ಬ ರೊಮ್ಯಾಂಟಿಕ್ ಹೀರೋ ಅಂತ ಅಂದ ತಕ್ಷಣ ಇವತ್ತಿಗೂ ಒಂದು ಎವರ್ಗ್ರೀನ್ ಹಾಡು ಅಂದರೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಅನ್ನುವಂಥದ್ದು. ಸ ಅಂದರೆ ಒಬ್ಬ ನೊಂದ ಪ್ರೇಮಿಯಾಗಿ ನಲಿವಾ ಗುಲಾಬಿ ಹೂವೆ ಹಾಡು ಹಾಡು ಕೇಳಿರ್ಬೋದು, ಒಂದು ಆಳವಾದ ಪ್ರೀತಿ ನೋಡೋದಕ್ಕೆ ನನ್ನ ಜೀವ ನೀನು ಹಾಡು ನೋಡಿರ್ಬೋದು.
ಹಾಂ
ಅಂದರೆ ನಟನೆ ಅವರು ಅಂದರೆ ಪ್ರತಿಯೊಬ್ಬರಿಗೂ ಚಿರಪರಿಚಿತ. ಆದರೆ shankarnag ಒಬ್ಬರು ನಿರ್ದೇಶಕರಾಗಿ ಅಂದರೆ ಆ್ಯಕ್ಟ್ ಒಂದು ಡೈರೆಕ್ಷನ್ ಮಾಡುವಾಗ ಸರ್, ತಾವು ಹೇಳಿದ ಹಾಗೆ ಕಾಸ್ಟಿಂಗ್ ಮಾಡುವಾಗ ಕನ್ನಡಿಗರಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡುವಂಥದ್ದು ಒಂದಾಗಿದ್ದರೆ, ಸೊ ಅಂದರೆ ಹೇ ಅಂದರೆ ಒಬ್ಬ ಒಂದು ಪಾತ್ರಕ್ಕೆ ಇವರೇ ಸೂಕ್ತವಾದ ಆಯ್ಕೆ, ಅಲ್ಲಿ ಅರ್ಧ ಗೆದ್ದಂಗೆ, ಇನ್ನು ಅವರಿಂದ ಅಭಿನಯ ತೆಗೆದುವಂಥದ್ದು. ನಾ ಆಗಲೇ ಹೇಳಿದಾಗೆ ರಾಜ್ಕುಮಾರ್ ಅವರನ್ನು ಕೂಡ ಡೈರೆಕ್ಟ್ ಮಾಡಿದ್ದಾರೆ. ಸೊ ಹೇಗಿರ್ತಿದ್ರು ಸರ್ ಡೈರೆಕ್ಟರ್ ಆಗಿ? ಪ್ರತಿಯೊಂದು ಸೀನು ಕೂಡ ಅಂದರೆ ಅವರೇ ಒಂದು ಅವ್ರು ಹೇಳಿದ ರೀತಿಯೇ ಆಗಬೇಕಾ, ಅಥವಾ ಆ ಕಲಾವಿದರಿಗೆ ಒಂದಷ್ಟು ಲಿಬರ್ಟಿ, ಸ್ವಾತಂತ್ರ್ಯ, ಅಂದರೆ ತಮ್ಮ ಒಂದು ಒಂದಷ್ಟು ಇನ್ಪುಟ್ಸ್ ಹಾಕಿ?
shankarnag ವಾಕಿಂಗ್ ಸ್ಟೈಲು ಅಥವಾ ಏನು ಕರಾಟೆ ಕಿಂಗ್ ಮತ್ತು ಅವ್ನು ಮಾಡೋ ಡಾನ್ಸು. ಈಗ ಗೀತಾ ಸಿನಿಮಾದಲ್ಲಿ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಒಳ್ಳೆ ಡಾನ್ಸ್ ನಂಬರ್ ಅದು. ಬೇಸಿಕಲಿ ಪ್ರಾಬ್ಲಮ್ ಏನು shankarnag ಏನು ಅಂತಂದರೆ ಅವನಿಗೆ ಡ್ಯಾನ್ಸೇ ಬರೋಲ್ಲ, ಅವನಿಗೂ ಡ್ಯಾನ್ಸ್ ಬರೋಲ್ಲ, ananthnagಗೂ ಡ್ಯಾನ್ಸ್ ಬರೋಲ್ಲ.
ಹೌದು.
ವಾಕ್ ಮಾಡಿಸೋರು, ಈ ಅವನು ವೀಕ್ನೆಸ್ ಗೊತ್ತಿರೋರು ವಾಕಿಂಗಲ್ಲೇ ಜಾಸ್ತಿ ಮಾಡಿಸ್ತಾಯಿದ್ರು, ಕ್ಲೋಸಪ್ಪಲ್ಲಿ ಅವನ ಹತ್ರ ಆಡಿಸ್ತಾಯಿದ್ರು, ಹೀರೋಯಿನ್ಗಳು ಡ್ಯಾನ್ಸ್ ಮಾಡ್ತಾಯಿದ್ರು.
ಹಾಂ. ಹ್ಞೂ
ಸುಮಾರಷ್ಟು ಎಷ್ಟು ಮಿನಿಮಮ್ ಸಾಧ್ಯನೋ ಅಷ್ಟೇ ಸ್ಟೆಪ್ ಆಗೋಕ್ಕೆ ಸಾಧ್ಯ ಆಗೋದು. ಅದೇ ಫೈಟರ್ ಮಾತ್ರ ಭಾಳ ಒಳ್ಳೆ ಫೈಟರ್ ಅವನು. ಅವನ ಅವನ ಆ್ಯಕ್ಷನ್ ನೋಡೋದಕ್ಕೆ ಇಷ್ಟಪಡ್ತಾಯಿದ್ರು. ಆಮೇಲೆ ಅವನು ಅದೆಲ್ಲ ಕರಾಟೆದೆಲ್ಲ ಒಂದಷ್ಟು ಸ್ಟೈಲ್ನ ಇಮಿಟೇಟ್ ಮಾಡ್ತಾಯಿದ್ದ. ಕೊನೆಗೆ ಒಂದು ಕರಾಟೆ ಕಿಂಗ್ ಅಂತಲೇ ಒಂದು ಹೆಸರು ಬಂತು.
ಹ್ಞೂ
ಆಮೇಲೆ shankarnag ನಡೆಯೋ ಸ್ಟೈಲೇ ಹಾಗಿತ್ತು. ಬಟ್ ನನಗೆ, ನಾನು ಪರ್ಸನಲಿ ಯಾರಿಗೆ ಏನು ಅನಿಸಿದೆಯಲ್ಲೋ ಗೊತ್ತಿಲ್ಲ, ಅಮೂಲ್ ಪಾಲೇಕರ್ ನಡೆಯೋ ಸ್ಟೈಲು shankarnag ನಡೆಯೋ ಸ್ಟೈಲು ಕೆಲವೆಲ್ಲ ಅಮೂಲ್ ಪಾಲೇಕರ್ನ shankarnag ಫಾಲೋ ಮಾಡ್ತಾಯಿದ್ರು ಅನ್ನೋದೆಲ್ಲ ಒಂದು ಕಡೆ ನನಗೆ ಅಮೂಲ್ ಪಾಲೇಕರ್ ಸಿನಿಮಾಗಳೆಲ್ಲ ನೋಡಿದಾಗೆಲ್ಲ ಅನಿಸೋದು, shankarnag ಥರ ಮಾಡ್ತಾರೆ, shankarnag ಹೀಗೆ ಮಾಡ್ತಾರೆ ಅಂತೇಳಿ.
ಹಾಂ,
ಅದು ಅದು ನನ್ನ ಪರ್ಸನಲ್ ಅಬ್ಸರ್ವೇಷನ್. ಅಮೂಲ್ ಪಾಲೇಕರ್ ನಡೆಯೋದು ಹಾಗೆ, ಅದೇ ಥರ ಸ್ವಲ್ಪ ನಡೀತಾರೆ. ಬಟ್ shankarnag ಸ್ಟೈಲ್ ಜನ ಎಲ್ಲ ಇಮಿಟೇಟ್ ಮಾಡೋ ಲೆವೆಲ್ಗೆ ಹೊರಟಾಯಿತು.
ಹೌದು ಸರ್, ಸಿಗ್ನೇಚರ್ ಸ್ಟೈಲ್ ಅದು.
ಹಾಂ ಹಾಂ ಹೌದು.
ಆ ಥರ ನಡೆದು ಬಿಟ್ರೆ ಸಾಕು shankarnag ಅವರು ಅಂದ್ಕೊಂಡು ಬಿಡೋರು.
ಅದು ಅದು ಹೇಗೆ ಅಂತಂದರೆ, ಈಗ ನಾವು ಕೆಲವು ಹಳೆ ಹಳೆ ಸಿನಿಮಾಗಳು ನೋಡಿದ್ದೀವಿ, ನಾಂದಿ, ನಂದಾದೀಪ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಅದರಲ್ಲಿ ಭಾಳ ಸೆಟಲ್ಡಾಗಿ ಅಂಡರ್ ಆ್ಯಕ್ಟಿಂಗ್ ಮಾಡ್ಕೊಂಡು ತುಂಬ ಬೇರೆ ಥರನೇ ಇರ್ತಾಯಿತ್ತು. ಆಮೇಲೆ ಜೇಮ್ಸ್ ಬಾಂಡ್ ಸಿನಿಮಾಕ್ಕೆಲ್ಲ ಬಂದಾಗ ಮೂಮೆಂಟ್ಸ್ ಎಲ್ಲ ಚೇಂಜ್ ಆಗಿ ಆಯಿತು. ಹಾಗೆ ಬದಲಾವಣೆಗಳಾಗೇ ಆಗುತ್ತೆ. ಹಾಗೆ shankarnag ಅಷ್ಟೇ ಒಂದು ಸ್ಟೈಲ್ನ ಫಿಕ್ಸ್ ಮಾಡ್ಕೋಬೇಕು ಅಂತ ಅದೇನೋ ಏನೋ ಒಂದು ಪ್ರಯತ್ನ ಮಾಡ್ತಾರೆ, ಏನೇನೋ ಪ್ರಯತ್ನ ಮಾಡ್ತಾರೆ, ಅದೆಲ್ಲೋ ಒಂದು ಕಡೆಗೆ ಕ್ಲಿಕ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಅಂಬರೀಷ್ ಆದರೂ ಅಷ್ಟೇ, ಅವ್ರದ್ದೊಂದು ಸ್ಟೈಲು, ವಿಷ್ಣುವರ್ಧನ್ ಸ್ಟೈಲು, ಇವರೆಲ್ಲ ಅಂಬರೀಷ್ ಬಿಟ್ಟರೆ ಇವರು ವಿಷ್ಣುವರ್ಧನ್ ರಂಗಭೂಮಿಯವರೇ.
ಹಾಗಾಗಿ ಅದು ಏನಾಗುತ್ತೆ ಅಂದರೆ ಒಂದು ಒಂದು ಸ್ಟೈಲನ್ನು ಅಡಾಪ್ಟ್ ಮಾಡಿಕೊಂಡು ಅವನು ಅದೇ ಕ್ಲಿಕ್ ಆಗೋಯಿತು. ಅವನು ಪೊಲೀಸ್ ಇನ್ಸ್ಪೆಕ್ಟ್ರು ಅಗತ್ ನಡೆಯೋದು, ಟಿ ವಿ ಅದೆಲ್ಲ. ಹಾಗಾಗಿ ಆ ಸಾಂಗ್ಲಿಯಾನ ಸೀರಿಯಸ್ಗಳೆಲ್ಲ ಸೀರಿಯ ಅಷ್ಟೊಂದು ಬಂದಿತ್ತು.
ಹೌದು.
ಸೊ ಅದನ್ನು ಇಷ್ಟಪಡೋಕ್ಕೆ ಶುರು ಮಾಡಿಬಿಟ್ರು ಜನ. ಆಗ ಅವನು he is not a good dancer, dance ಬರ್ತಾ ಇರಲಿಲ್ಲ ಅವನಿಗೆ ಆ್ಯಕ್ಚುಲಾಗಿ. ಓ ಡಾನ್ಸ್ ಅಂದರೆ ಪ್ರಾಣ ಹೋಗೋದು, ಮಾಸ್ಟ್ರೇ ಬೇರೆ ಏನಾದರೂ ಮಾಡಿ ಸಿಂಪಲ್ಲಾಗಿರೋದೆಲ್ಲ ಹೇಳ್ಕೊಡಿ ಹಾಗೆ ಮಾಡ್ತಾಯಿದ್ದ. ಅದರ್ವೈಸ್ ಆ್ಯಕ್ಷನ್ನೆಲ್ಲ ಮತ್ತೆ ಮಾತಾಡೋ ಹಾಗೆ ಇಲ್ಲ, ಆ್ಯಕ್ಷನ್ನೆಲ್ಲ ಅವನ ಅವನದೇ ಒಂದು ಸ್ಟೈಲಾಗಿ ಇರ್ತಾಯಿತ್ತು. ಜನ ಇಷ್ಟಪಡೋಕ್ಕೆ ಶುರು ಮಾಡಿದ್ರು. ಕೊನೆಗೆ ಅದನ್ನೇ ಇಮಿಟೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ಇವತ್ತಿಗೂ ಶಂಕರ್ನಾಗ್ದು ಒಂದು ಸ್ಟೈಲ್ ಅಂತಲೇ ಮಾಡ್ತಾರೆ.
ಹೌದು ಹೌದು ಸರ್.
ಸೊ ಇನ್ನು ನಾವು ಮಾಲ್ಗುಡಿ ಡೇಸ್ ಮಾಡಬೇಕಾದ್ರೆ ನಾನು ಕೆಲವು ಹೆಸರುಗಳೆಲ್ಲ ಹೇಳೋದು ಮರೆತುಬಿಟ್ಟೆ. ವಿಷ್ಣುವರ್ಧನ್ ಅವರು ತುಂಬ ಆಸೆಪಟ್ಟು ಒಂದು ಪಾತ್ರ ಅವರಿಗೆ ಕೊಟ್ಟ shankarnag, forty five a month ಅಂತ ಒಂದು ನಲವತ್ತೈದು ರೂಪಾಯಿ ಸಂಬಳ ತಗೊಳ್ಳೋನಿಗೆ ಹೆಂಡತಿ ಸಿನಿಮಾ ಕರ್ಕೊಂಡು ಹೋಗೋಕ್ಕಾಗಲ್ಲ, ಆ ಥರ ಭಾಳ ಒಳ್ಳೆ ಕತೆ ಅದು.
ಹೌದು. ಹ್ಞೂ ಹ್ಞೂ
ಅದರಲ್ಲಿ ವಿಷ್ಣುವರ್ಧನ್ ತುಂಬ ಚೆನ್ನಾಗಿ ಅದ್ಭುತವಾದ ಅಭಿನಯ ಮಾಡಿದ್ರು. ಆಮೇಲೆ ಅದೇ ಕರ್ನಾಟಕ ಕನ್ನಡ ಥಿಯೇಟ್ರು ರಂಗಭೂಮಿಯವರು ತುಂಬ ಜನನ shankarnag ಅವರೇ ಬೇಕು ಅಂತ ತೆಗೆಸ್ಬೋದು. ಸುಂದರಶ್ರೀ ಅಂತ ಇದ್ದರು, ಅವರು ಕಾಸ್ಟ್ಯೂಮ್ ಎಲ್ಲ ಮಾಡಿದ್ರು. ಗುಬ್ಬಿ ವೀರಣ್ಣನ ಮೊಮ್ಮಗಳವಳು.
ಹೌದು ಸರ್.
ಜಾನ್ ದೇವರಾಜ್ ಅಂತ ಒಬ್ಬ ಆರ್ಟ್ ಡೈರೆಕ್ಟರು, ಅವನನ್ನು ಅವನ್ನ ಇದಕ್ಕೆ ಮಾಲ್ಗುಡಿ ಡೇಸಿಗೆ ಹೆಂಗೆ ಬೇಕು ಹಾಗೆ ಬಳಸ್ಕೊಂಡ್ರು ಶಂಕರ್. ಹೇಳಿದ್ರೆ ಅಂದರೆ ಅವನು ಅಷ್ಟೇ ಮ್ಯಾಜಿಕ್ ಅವನ ಕೈನಲ್ಲಿ, ಏನೇ ಬೇಕು ಅಂತಂದರೆ ಅಲ್ಲೇ ಕ್ರಿಯೇಟ್ ಮಾಡಿಕೊಡ್ತಾಯಿದ್ದ. ಸುಮ್ಮನೆ ಒಂದು ದೇವ ವಿಗ್ರಹ ಬೇಕು ಅಂತಂದರೆ ಯಾವುದೋ ಒಂದು ಅದು ಕಲ್ಲು ಹುಡ್ಕೊಂಡು ಕಾಡಲ್ಲಿ ಹೋಗ್ಬಿಟ್ಟು ಅದು ಅದು ಶಿಲ್ಪಿಗಳಿಗೆ ಗೊತ್ತಿರುತ್ತೆ ಯಾವ ಕಲ್ಲನ್ನು ಆರಿಸ್ಬೇಕು ಏನು ಅಂತ ಹೇಳಿ. ಆ ಕಲ್ಲನ್ನು ತಂದು ಮಾಡಿ ಇಲ್ಲಿ ತೋರಿಸೋನು, ಯಾವುದೋ ಇಲ್ಲಿ ಮಾಡಿಬಿಟ್ಟು ಕೊಡೋನು.
ಹ್ಞೂ
ಅಷ್ಟು ಎಫಿಷಿಯೆಂಟ್ ಇರೋರು ಇದ್ರೇ shankarnag ಜೊತೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗೋದು.
ಹ್ಞೂ
ಎಫಿಷಿಯನ್ಸಿ ಇಲ್ಲದಿದ್ದರೆ shankarnag ಜೊತೆ ಅವ್ನು ಸ್ಪೀಡಿಗೆ ಮ್ಯಾಚ್ ಮಾಡೋಕ್ಕೆ ಆಗಲ್ಲ. He cannot wait for others. ಹಾಗೆ ಅವು ಅವ್ನು ಈ ಹೇಗೆ ಅಂದರೆ, ಈಗ ನಾವು ಮಾಲ್ಗುಡಿ ಶೂಟ್ ಮಾಡ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಅದು ನನಗೊಂದು ರೋಡ್ ರೋಲರ್ ಬೇಕು ಕಣೋ, ನೆಕ್ಸ್ಟ್ ವೀಕ್ ಶುರು ರೋಡ್ ರೋಲರ್ ಬೇಕು, ಹೋಗಿ ತಂದುಬಿಡು ನಾನು. ಅವ್ನು ಹೇಳಿದ ತಕ್ಷಣವೇ ನಾನು ಪ್ಲ್ಯಾನ್ ಮಾಡ್ಕೊಂಡು ಅಂತರ್ಧಾನ ಆಗಿಬಿಡ್ತಿದ್ದೆ.
ಹ್ಞೂ
ಅದೆಲ್ಲೋ ಎಲ್ಲೋ ಅಂದರೆ ಏನಾಗುತ್ತೆ, ಯಾವುದೇ ಡಿಮ್ಯಾಂಡ್ ಇರಲಿ, ನಾವು ಯೋಚನೆ ಮಾಡದೇ ಇರುವಂಥದ್ದೇನೇ ಡಿಮ್ಯಾಂಡ್ ಇರಲಿ, ಅಂಟಿಲ್ಲೆಸ್ ನೀವು ಪ್ರಯತ್ನ ಮಾಡೋ ತನಕ ನಿಮ್ಗೆ ಅದು ಆಗುತ್ತಿಲ್ಲ ಅಂತಲೇ ಗೊತ್ತಿರಲಿಲ್ಲ. ಪ್ರ ಪ್ರಯತ್ನ ಮಾಡೋಕ್ಕೆ ಹೊರಟಾಗ ಅದು ಎಲ್ಲಿಂದನೋ ಎಲ್ಲಿಂದನೋ ಲಿಂಕ್ ಸಿಗುತ್ತೆ, ಯಾರೋ ಏನೋ ಹೇಳ್ತಾರೆ, ಅಲ್ಲಿಗೆ ಹೋಗ್ತೀವಿ, ಕೇಳ್ತೀವಿ, ಆಗೋಗ್ಬಿಡುತ್ತೆ ಕೆಲಸ.
ಹ್ಞೂ
ಆ ಥರ ಇಲ್ಲ. ಏನಂದರೆ ನಮಗೆ ಮಾಲ್ಗುಡಿ ಮಾಲ್ಗುಡಿ ಆಗುಂಬೆನಲ್ಲಿ ಏನೂ ಫೆಸಿಲಿಟಿ ಇಲ್ಲ. ನಮಗಲ್ಲೊಂದು ಏನು ಒಂದು ಹಳೇ ವಿಂಟೇಜ್ ಕಾರ್ಸ್ ಬೇಕು, ಅದೆಲ್ಲಿ ಸಿಗುತ್ತೆ. ಆಮೇಲೆ ಅಲ್ಲಿಗೆ ಕತ್ತೆಗಳು ಬೇಕು, ಆಮೇಲೆ ಕುದುರೆ ಸಾರೋಟು ಬೇಕು.
ಹ್ಞೂ
ಸೊ ಅದೆಲ್ಲ ನಾವು ಬೆಂಗಳೂರಿಂದಲೂ ತೊಗೊಂಡೋಗಿದ್ದೀನಿ ಕುದುರೆನ ಇಲ್ಲಿಂದ, ಕತ್ತೆಗಳನ್ನು ಶಿವಮೊಗ್ಗದಿಂದ ತೊಗೊಂಡೋಗಿದ್ದೀನಿ.
ವೆಹಿಕಲ್ಗಳೆಲ್ಲ ರಾಮನಗರದಲ್ಲಿ ನಾವು ಹೋಗ್ತಾ ಬರ್ತಾ ನೋಡ್ತಾ ಇರ್ತಿದ್ದೆ. ಈ ರಾಮನಗರದಿಂದ ಗೂಡು ಹಾಕೊಂಡು ಬರೋರು, ಡಾಡ್ಜ್ ವೆಹಿಕಲ್ಗಳು, ಹಳೆಯ ವ್ಯಾನ್ಗಳು, ಫೋರ್ಡ್ ವೆಹಿಕಲ್ಗಳು. ಅಲ್ಲಿ ಹೋಗಿ ಅವ್ರನ್ನೆಲ್ಲ ಕೇಳಿ ಕನ್ವಿನ್ಸ್ ಮಾಡಿ ಅಲ್ಲಿ ಅದನ್ನು ಅದನ್ನು ತೊಗೊಂಡು ಬಂದೆ. ಇನ್ನು ಶಿವಮೊಗ್ಗದೆಲ್ಲ ನನ್ನ ಕೆಲವು ಫ್ರೆಂಡ್ಸ್ ಎಲ್ಲ ಇದ್ದರು, ಅವ್ರ ಹತ್ರ ಎಲ್ಲ ಈ ಮಾರಿಸ್ ಕಾರು, ಡಾಡ್ಜ್ ಕಾರುಗಳು ಎಲ್ಲ ಇತ್ತು.
ಹಾಂ
ಅವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೊಂಡ್ವಿ. ಆಮೇಲೆ ರೋಡ್ ರೋಲರ್ ಅಷ್ಟೇ, ಇಲ್ಲಿ ಯಾರೊಬ್ಬರು ಕಂಟ್ರಾಕ್ಟ್ರಿಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಇರೋದಷ್ಟು. ನಾವೀಗ ಹೋಗಿ ಇಂಥದ್ದೊಂದು ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ ಇಂಥ ರೋಡ್ ರೋಲ್ ಅದು ಸುಲಭವಾಗಿ ಯಾರೂ ಒಪ್ಪಲ್ಲ. ಈಗ ಪರ್ಮಿಷನ್ನೇ ಆದರೆ R K archaeology department permission ಬೇಕಾಗಿತ್ತು ಶಿವಮೊಗ್ಗದಲ್ಲಿ, ಆಮೇಲೆ ರೈಲ್ವೇಸ್ ಪರ್ಮಿಷನ್ ಬೇಕಾಗಿತ್ತು, ಅದಕ್ಕೆ ಚೆನ್ನೈಗೆ ಹೋಗಬೇಕಾಗಿತ್ತು ಪರ್ಮಿಷನ್ಗೆ. ಅಂದರೆ ನಿಮ್ಮ ಒಂದು ಕನ್ವಿನ್ಸಿಂಗ್ ಕೆಪಾಸಿಟಿ ಮೇಲೆ ಹೋಗುತ್ತೆ.
ಹಾಂ
ನಾನು ಹೋಗ್ತಾಯಿದ್ದೆ, ಚೆನ್ನೈಗೆ ಹೋಗಿದ್ದೆ, ಅವರು ರೈಲ್ವೇಸ್ ಮೈನ್ ಪರ್ಸನ್ ಜೊತೆಗೆ ಮಾತಾಡಿ ಹೀಗೆ ಒಂದು ಸೀರಿಯಲ್ ಮಾಡ್ತಾಯಿದ್ದೀವಿ. ಅಷ್ಟರೊಳಗೆ ಸ್ವಲ್ಪ ಮಾಲ್ಗುಡಿ ಡೇಸ್ಗೆ ಹೆಸರು ಬರ್ತಾಯಿತ್ತು, ಜನ ನೋಡ್ತಾಯಿದ್ರು. ಹಾಗಾಗಿ ಆಮೇಲೆ ಆಮೇಲೆ ನಮಗೆಲ್ಲ ಅದು ಈಸಿ ಆಗ್ತಾ ಬಂತು. ಆನೆನ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋಗಿ ಕೇಳಬೇಕು, ಆನೆ ಬೇಕು ಅಂತ, ಅವರು ಒಪ್ಪಬೇಕು, ಯಾರು I C C F ಅವರು ಒಪ್ಪಬೇಕು ಫಸ್ಟು.
ಹ್ಞೂ ಹೌದು ಹೌದು.
ಆಮೇಲೆ ಆನೆನ ಟ್ರಾನ್ಸ್ಪೋರ್ಟ್ ಮಾಡೋದಿದೆಯಲ್ಲ ಲಾರಿನಲ್ಲಿ, ಅದಕ್ಕೆ ಭಾಳ ಹಿಂಸೆ ಅದಕ್ಕೆ ಆನೆಗೆ.
ಹ್ಞೂ
ಆದರೆ ಒಂದು ಪ್ರಾಜೆಕ್ಟನ್ನು ಇಟ್ಕೊಂಡಾಗ, ಒಳ್ಳೆ ಪ್ರಾಜೆಕ್ಟ್ ಇಟ್ಕೊಂಡಾಗ ಅದೊಂದು ಸ್ವಲ್ಪ ಪಾಪ್ಯುಲರ್ ಆಗಿದೆ ಅಂತಂದಾಗ ಅದಕ್ಕೆ ಸಪೋರ್ಟ್ ಮಾಡೋರು ಹುಟ್ಕೊಳ್ತಾರೆ, ಸಿಗಲ್ಲ ಅಂತಲ್ಲ.
ಹ್ಞೂ
ಹಾಗಾಗಿ ನಮಗೆ ನಾವು ಅಲ್ಲೊಂದು ದೊಡ್ಡ ಜಾತ್ರೆ ಸೆಟ್ ಹಾಕಿದ್ವಿ, ಅದಕ್ಕೊಂದು ರೋಡ್ ರೋಲರ್ ಬೇಕಾಗಿತ್ತು.
ಹಾಂ ಹಾಂ
ಆ ರೋಡ್ ರೋಲರ್ ಹೋಗಿ ಒಂದು ಬಾವಿ ಒಳಗೆ ಸೇರ್ಕೊಂಡ್ಬಿಡುತ್ತೆ.
ಹ್ಞೂ
ಅದೇ ಥರದ ರೋಡ್ ರೋಲರ್ನ ಜಾನ್ ದೇವರಾಜ್ಗೆ ಹೇಳಿ ಇದರಲ್ಲಿ ವುಡ್ ಪ್ಲೈವುಡ್ ಶೀಟಲ್ಲೆಲ್ಲ ರೋಡ್ ರೋಲರ್ ಮಾಡಿಸಿ, ಆಮೇಲೆ ಅದು ಗುಡ್ಡಿಗೆ ಬಿದ್ದೋಗೋದೆಲ್ಲ ಇದೆಯಲ್ಲ ಅದಕ್ಕೆಲ್ಲ ಪ್ಲೈವುಡ್ ಶೀಟಲ್ಲಿ ಮಾಡಿಸಿದ್ದು. ಇನ್ನು ರೆಗ್ಯುಲರ್ ಇದಕ್ಕೆ ಅದನ್ನು ಎಳೆಯೋದಕ್ಕೆ ಒಂದು ಆನೆ ಬೇಕು.
ಹ್ಞೂ
ಆ ಥರ ಆ ಥರ ಏನಂದರೆ ಆಗೋದಿಲ್ಲ ಅನ್ನೋದು ಯಾವುದೂ ಇಲ್ಲ. ಬಟ್ ಆ ಕತೆಗೆ ಪೂರಕವಾಗಿ ಏನು ಬೇಕೋ ಅದನ್ನು ಆ ಊರಲ್ಲಿ ಏನೂ ಇಲ್ಲ.
ಇಲ್ಲ, ಅದು ಬೇಕೇ ಬೇಕು. ಹೌದು ಹೌದು ಹೌದು.
ಬೆಂಗಳೂರಲ್ಲಾದರೆ ಹೆಂಗೋ ತರ್ತಾರೆ, ಮೈಸೂರಲ್ಲಾದರೆ ಹೆಂಗೋ ತರ್ತಾರೆ, ಇಲ್ಲೆಲ್ಲ ಆನೆಗಳಿರೋಂಥ ಜಾಗ.
ಹ್ಞೂ ಹ್ಞೂ
ಆ ಊರಲ್ಲಿ ಏನೂ ಸಿಗಲ್ಲ. ಅದನ್ನು ಕನ್ವಿನ್ಸ್ ಮಾಡಿ ಅದನ್ನು ತೊಗೊಂಡು ಬಂದು ಫುಲ್ಫಿಲ್ ಮಾಡ್ತಾಯಿದ್ವಿ. ಇಲ್ಲ ಅಂತಲ್ಲ, ಕತ್ತೆಗಳು ಬೇಕು ಅಂತ. ಆಗೋಮೇಲೆ ಒಂದು ಕತ್ತೆ ಇಲ್ಲ ಬೇಕು ಅಂತ ಶಿವಮೊಗ್ಗದಿಂದ ಕತ್ತೆ ತರ್ತಾರೆ, ಎಲ್ಲರೂ ಕೇಳಿದ್ದೀರಾ?
ಓಹ್ ಅಯ್ಯೋ.
ಒಂದು ವ್ಯಾನೆಲ್ಲ ಶಿವಮೊಗ್ಗದಲ್ಲಿ ಯಾರೋ ದೋಬಿ ನಡ್ಕೊಂಡು ಅವನು ಕರ್ಕೊಂಬಂದು, ಬಾರಯ್ಯ ನಿನಗೇನು ದಿನಕ್ಕೆ ಎಷ್ಟು ಸಂಬ ಎಷ್ಟು ದುಡಿತೀಯ ನೀನು ಬಾಯಲ್ಲಿ ಅಂತ ಅವನು ಕರ್ಕೊಂಬಂದು ನಮ್ಮವ್ರದ್ದೆಲ್ಲ ಬಟ್ಟೆಗಳನ್ನು ಅವನಿಗೆ ಕೊಟ್ಟು, ತಗ ಇದು ಇದು ಹೋಗಿ ಇದು ಐರನ್ ಮಾಡು ಅಂತೇಳಿ ನಮಗೆ ದೋಬಿ ಬೇಕಾಗುತ್ತೆ.
ಹ್ಞೂ ಹಾಂ ಹ್ಞೂ ಹೌದು.
ಸೊ ಹಾಗಾಗಿ ಅವನ್ನ ಅಲ್ಲಿ ಎಂಗೇಜ್ ಮಾಡಿ ಅವನಿಗೆ ಅಲ್ಲೂ ದುಡ್ಡು ಬರೋಕ್ಕೆ ಶುರು ಆಯಿತು. ಇದಕ್ಕೂ ಏನೋ ಕತೆಗಳಿಗೆ ಒಂದಷ್ಟು ಬಾಡಿಗೆ ಕೊಡ್ತಾಯಿದ್ವಿ ಹೀಗೆ. ಆಮೇಲೆ ಇಲ್ಲಿ ನಾವು ಸಿನಿಮಾಗಳಿಗೆಲ್ಲ ಕುದುರೆ ಸಪ್ಲೈ ಮಾಡ್ತಾನೆ, ಕುದುರೆ ಸಾರೋಟು ಅದೆಲ್ಲ ಸಪ್ಲೈ ಮಾಡ್ತಾನೆ.
ಹ್ಞೂ
ಮುಸ್ ಒಬ್ಬ ಮುಸಲ್ಮಾನ ಇದ್ದ ಇದರಲ್ಲಿ ಶಿವಾಜಿನಗರಲ್ಲಿ, ಅವನು ತೊಗೊಂಡು ಹೋಗ್ತಾಯಿದ್ವಿ. ಆ ರಾಮನಗರದಿಂದ ಹಳೆ ವೆಹಿಕಲೆಲ್ಲ ತೊಗೊಂಡು. ಹಾಗಾಗಿ ಏನಾಗುತ್ತೆ, ಮಾಲ್ಗುಡಿ ಡೇಸ್ ಇವತ್ತು ನೋಡೋದಕ್ಕೆ ಅಷ್ಟು ನ್ಯಾಚುರಲ್ ಆಗಿದೆ ಅಂತ ಅನಿಸೋದಕ್ಕೆ ಕಾರಣ ಅದೇ.
ಹೌದು ಹೌದು
ಇನ್ನು ಬ್ಯಾಕ್ಗ್ರೌಂಡು, ಓಡಾಟ, ಜನ ಬರೋದು ಹೋಗೋದು ಕಂಟಿನ್ಯೂಸ್ ಆಗಿ ನೋಡಿ, ಯಾವುದೇ ನಿಮ್ಮ ಫ್ರೇಮ್ ಇಡಿ ಅಲ್ಲಿ ಹಿಂದ್ಗಡೆ ಎಂಪ್ಟಿ ಇದೆ ಅಂತ ಇರೋದೇ ಇಲ್ಲ.
ಹೌದು ಹೌದು ಹೌದು. ಹ್ಞೂ
ಯಾರಾದರೂ ಏನಾದರೂ ಆ್ಯಕ್ಟಿವಿಟಿ ನಡೀತಾನೆ ಇರುತ್ತೆ, ಹಾಂ ಹಾಂ ಹಾಂ
ಸಹಜವಾಗಿ ಕಾಣಬೇಕು ಅನ್ನುವಂಥದ್ದು ಎಲ್ಲ ಅಲ್ಲಿ ಜನಜೀವನ ಅ- ಅ- ಅದೇ ಅದರ ಪಾಡಿಗೆ ಅದು ನಡೀತಾ ಇದೆ ಅನ್ನುವಂಥದ್ದು ಆ ಥರದಲ್ಲಿ.
ಹಾಂ ಆಮೇಲೆ ಆ ಟೈಮಲ್ಲಿ ಹೇಗಿರ್ತಾಯಿತ್ತು ಏನು ಅಂತೇಳಿ.
ಹಾಂ
ಆಮೇಲೆ ಅದರಲ್ಲಿ ಮಾಡೋ ಕ್ಯಾರೆಕ್ಟರ್ಗಳೆಲ್ಲ ಒಂದು ಸೀರಿಯಲ್ ಒಂದು ಎಪಿಸೋಡ್ ಆದ ತಕ್ಷಣ ಒಂದು ಕ್ಯಾರೆಕ್ಟರ್ ಮುಗಿದೋಯ್ತು ಅಂತಲ್ಲ. ಈಗ ನಾನೊಂದು ಲೀಲಾಸ್ ಫ್ರೆಂಡ್ ಅಂತ ಸಿದ್ಧ ಅಂತ ಮಾಡಿದೆ, ಅಲ್ಲಿಗೆ ಅದು ಆಗೋಯ್ತು ಅಂತಲ್ಲ.
ಹಾಂ ಹೌದು.
ಮತ್ತೆ ಇನ್ಯಾವುದಾದ್ರು ಎಪಿಸೋಡಲ್ಲಿ ಈ ಕ್ಯಾರೆಕ್ಟರ್ ಬಂದು ಹೋಗೋ ಥರ ಮಾಡೋರು. ಅವನೆಲ್ಲ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ಏನೋ ಮಾತಾಡ್ತಿರ್ತಾನೆ, ಏ ಅವ್ನು ಸಿದ್ಧ ನಿಂತಿದ್ದಾನೆ ನೋಡು ಅಂತ ಹೇಳೋ ಥರ.
ಹಾಂ ಹಾಂ
ಆಮೇಲೆ ಒಬ್ಬ ಆಸ್ಟ್ರೇಲಿಯಾದನೊಬ್ಬ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿದ್ದಾನೆ, ಅವನು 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 ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾನೆ ಮಾಲ್ಗುಡಿ ಡೇಸಲ್ಲಿ.
ಹ್ಞೂ ಹ್ಞೂ
ಒಂದು ಇಂಗ್ಲೀಷ್ ಇಂಗ್ಲೀಷ್ನವನಾಗಿ ಒಬ್ಬ ಚರ್ಚ್ ಪಾದ್ರಿ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದಾನೆ. ಅದು ಆ ಥರ ಸೂಟಬಿಲಿಟಿ ಇರೋರು ನೋಡ್ಕೊಂಡು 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 ನೋಡಿಕೊಂಡೆ ಮಾಡ್ಕೊಂಡು ಹೋಗಿರೋದು. ಬೇರೆಲ್ಲ ಕನ್ನಡದವರೇ. ಮತ್ತು ಆಮೇಲೆ ಇಂಗ್ಲೀಷ್ ಥಿಯೇಟ್ರ್ನವ್ರು ಇದ್ದರು ಇಲ್ಲಿ, ಅಂದರೆ ಬೆಂಗಳೂರಲ್ಲಿ ನೆಲೆಸಿರುವಂಥ ಇಂಗ್ಲೀಷ್ ಥಿಯೇಟ್ರ್ನವ್ರು.
ಹ್ಞೂ
ಈಗ ಯಾರು ಅಶೋಕ್ ಮಂದಣ್ಣ ಆ್ಯಕ್ಸಿಡೆಂಟಲ್ಲಿ ಮಾಡಿದ್ನಲ್ಲ ಅವನು, ಆಮೇಲೆ ಶ್ರೀನಿವಾಸ್ ಪ್ರಭು,
ಹೌದು. ಹ್ಞೂ
ಇವ್ರು ಇವರೆಲ್ಲರೂ ಇಲ್ಲಿಯವರೇ, ಲೋಕಲ್ಲೇ.
ಹ್ಞೂ
ಹದಿಮೂರು ನಾವು ಮೂವತ್ತೊಂಬತ್ತು ಎಪಿಸೋಡ್ ಮಾಡಿದ್ರಲ್ಲಿ ಸುಮಾರು ಒಂದು ಹದಿನಾಲ್ಕು ಹದಿನೈದು ಜನ ಬಂದಿರೋದು ಬಾಂಬೆಯಿಂದ. ದೀನಾ ಪಾಠಕ್ ಅಂತ ಹೇಳಿ ಭಾಳ ಹಳೆ ಆರ್ಟಿಸ್ಟ್ ಅವರು, ಸುಪ್ರಿಯಾ ಪಾಠಕ್ ಅಂತ ಅವರ ತಾಯಿ,
ಹ್ಞೂ ಹೌದು.
ಇವರು ನಾದಿರುದ್ದೀನ್ ಶಾ ಹೆಂಡ್ತಿದ್ದಾರಲ್ಲ ಅವರ ತಾಯಿ, ಅವರು ಅವರದ್ದು ಅವರದ್ದೊಂದು ಮೇಜರ್ ರೋಲ್ ಇತ್ತು.
ಹಾಂ
ಜಯಶ್ರೀ ಮಾಡಿದ್ರು, ಬಿ ಜಯಶ್ರೀ.
ಹ್ಞೂ
ಇಂಥದ್ದು ಇಲ್ಲ ಅಂತಿಲ್ಲ, ಎಲ್ಲ ರಂಗಭೂಮಿ ಕಲಾವಿದರು ಬೆಂಗಳೂರಿನವರು ಅಷ್ಟು ಜನ ಸಾಧ್ಯವಾದಷ್ಟು ಅವರೇ.
ಸರ್, ನಿಜ ಅಂದರೆ ನನಗಿರುವಂಥ ಕುತೂಹಲ ಏನಂದರೆ, shankarnag ಒಬ್ಬ ನಿರ್ದೇಶಕರಾಗಿ ಅಣ್ಣವರನ್ನು ನಿರ್ದೇಶಿಸ್ತಾರೆ, ವಿಷ್ಣುವರ್ಧನ್ ಅವರು ಮಾಲ್ಗುಡಿ ಡೇಸಲ್ಲಿ ಆಗಿರಬಹುದು, ಸ್ವಂತ ಅಣ್ಣ ananthnag ಅವರಾಗಿರ್ಬೋದು. ಅಂದರೆ ಆ್ಯಸ್ ಎ ಡೈರೆಕ್ಟರ್ ಈ ಸ್ನೇಹ ಸಲುಗೆ ಸಂಬಂಧ ಎಲ್ಲ ಆಚೆ ಒಂದು ಸ್ಟ್ರಿಕ್ಟ್ ಡೈರೆಕ್ಟರ್ ಆಗಿರ್ತಾ ಇದ್ರಾ ಅಥವಾ ಹೆಂಗೆ ಸರ್ ಅದು?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.